ಹೇಗಾಸ್ ಎಲ್ಲರಿಗೂ ನಮಸ್ಕಾರ ಮಾಮ್ಸ್. ವಿಷಯ ಬಂದ್ಬಿಟ್ಟು ಸ್ಮೃತಿ ಮಂದಾನ ಅವರು, ಅಂದರೆ ಸ್ಮೃತಿ ಏಯ್ಟೀನ್ ನಂಬರ್ ಖ್ಯಾತಿಯ ಸ್ಮೃತಿ ಮಂದಾನ ಅವರ ಲೈಫ್ನಲ್ಲಿ ಬಂದ್ಬಿಟ್ಟು ಪ್ರೆಸೆಂಟ್ ಆಗಿ ದೊಡ್ಡ ಬಿರುಗಾಳಿನೇ ಎದ್ದಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಪ್ರೆಸೆಂಟ್ ಆಗಿ ಅವರು ಬಂದ್ಬಿಟ್ಟು ವೆಡ್ಡಿಂಗ್ ಇತ್ತು. ಆ ವೆಡ್ಡಿಂಗ್ನ ಪೋಸ್ಟ್ ಕೂಡ ನೀವು ಕೂಡ ನೋಡಿದ್ರು. ಹಾಗೆ ಅವರ ರಿಂಗ್ ಸೆರೆಮನಿ ಬಂದ್ಬಿಟ್ಟು ದೊಡ್ಡ ಗ್ರೌಂಡ್ನಲ್ಲಿ ಅವರ ಬಾಯ್ ಫ್ರೆಂಡ್ ಬಂದ್ಬಿಟ್ಟು ಅವರಿಗೆ ಸರ್ಪ್ರೈಸ್ ಕೂಡ ಮಾಡಿದ್ರು. ಆ್ಯಂಡ್ ಹಾಗೆ ಅವರು ಕೂಡ ಅಕ್ಸೆಪ್ಟ್ ಕೂಡ ಮಾಡಿದ್ರು. ಆ್ಯಂಡ್ ಅವರು ಬಂದ್ಬಿಟ್ಟು ವೆಡ್ಡಿಂಗ್ ಕೂಡ ಇತ್ತು ರೀಸೆಂಟಾಗಿ. ರೀಸೆಂಟಾಗಿ ವೆಡ್ಡಿಂಗ್ನಲ್ಲಿ ಬಂದ್ಬಿಟ್ಟು ಅವ್ರ ತಂದೆಗೆ ಹಾರ್ಟ್ ಅಟ್ಯಾಕ್ ಆಯಿತು. ಆ್ಯಂಡ್ ಹಾಗೆ ಅವರ ಅಂದರೆ ಅವರ ಬಾಯ್ ಫ್ರೆಂಡ್ ಬಂದ್ಬಿಟ್ಟು ಚಾಟ್ ಕೂಡ ಲೀಕ್ ಆಯಿತು. ಆ್ಯಂಡ್ ಬಂದ್ಬಿಟ್ಟು ಅವರು ರೀಸೆಂಟಾಗಿ ತಮ್ಮ ತಮ್ಮ ಅಂದರೆ ಬಾಯ್ ಫ್ರೆಂಡ್ ಅಕೌಂಟನ್ನು ಕೂಡ ಅವರು ಅನ್ಫೋಲ್ಡ್ ಕೂಡ ಮಾಡಿದರು. ಆ್ಯಂಡ್ ಹಾಗೆ ಅವ್ರು ಬಂದ್ಬಿಟ್ಟು ತಮ್ಮ ವೆಡ್ಡಿಂಗ್ಗಳ ಪೋಸ್ಟನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ಆ್ಯಂಡ್ ಹಾಗೆ ತಮ್ಮ ಫ್ರೆಂಡ್ಸ್ಗಳ ಅಕೌಂಟ್ಗಳಿಂದ ಕೂಡ ಪೋಸ್ಟ್ಗಳನ್ನು ಡಿಲೀಟ್ ಮಾಡೋ ಹಾಗೆ ಅವ್ರಿಗೆ ಕೂಡ ಹೇಳಿದ್ದಾರೆ. ಆ್ಯಂಡ್ ಅವರು ಕೂಡ ಡಿಲೀಟ್ ಕೂಡ ಮಾಡಿದ್ದಾರೆ. ಆ್ಯಂಡ್ ಹಾಗೆ ಇವಾಗ ಬಂದ್ಬಿಟ್ಟು ಪ್ರೆಸೆಂಟ್ ಆಗಿ ಇವರ ವೆಡ್ಡಿಂಗ್ ಬಗ್ಗೆ ಆ್ಯಂಡ್ ಹಾಗೆ ಇವರ ಬ್ರೇಕಪ್ ಬಗ್ಗೆನೇ ಎಲ್ಲಿ ನೋಡಿದ್ರಲ್ಲೂ ನ್ಯೂಸ್. ಆ್ಯಂಡ್ ಹಾಗೆ ಇವರ ತಂದೆಗೆ ಹಾರ್ಟ್ ಅಟ್ಯಾಕ್ ಕೂಡ ಬಂದ್ಬಿಟ್ಟು ಅವರ ಬ್ರೇಕಪ್ ಇಂದನೇ ಆಯಿತು ಅಂತೇಳಿ ನ್ಯೂಸ್ ಬರ್ತಾ ಇದೆ. ಆ್ಯಂಡ್ ಹಾಗೆ ಇವರ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿರೋದು ತಮ್ಮ ಅನಾರೋಗ್ಯದಿಂದ ಇರ್ಬೋದು ಅಥವಾ ಬ್ರೇಕಪ್ ಇಂದನೂ ಇರ್ಬೋದು, ಹೇಳೋದಕ್ಕಾಗೋದಿಲ್ಲ. ಯಾಕಪ್ಪ ಅಂತಂದರೆ ಶಾಕ್ನಿಂದ ಕೂಡ ಕೆಲವೊಮ್ಮೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾಗಾಗಿ ಬಂದ್ಬಿಟ್ಟು ಪ್ರೆಸೆಂಟ್ ಆಗಿ ಇವರ ವೆಡ್ಡಿಂಗ್ ಬಗ್ಗೆ ಕೂಡ ತುಂಬಾನೇ ಅಂದರೆ ತುಂಬ ಚರ್ಚೆಗಳು ನಡೀತಾ ಇದೆ. ಆ್ಯಂಡ್ ಹಾಗೆ ಇವರ ಬಾಯ್ ಫ್ರೆಂಡ್ ಕೂಡ ಇವರಿಗೆ ಮೋಸ ಮಾಡಿದ್ರು ಅಂತೇಳಿ ನ್ಯೂಸ್ನ ಕೂಡ ನೀವು ಕೇಳ್ತಾ ಇದ್ದೀರಾ. ಆದರೆ ಸ್ಮೃತಿ ಮಂದಾನ ಅವರು ಬಂದ್ಬಿಟ್ಟು ಯಾವುದೇ ಥರದ ಇನ್ನೂ ಹೇಳಿಕೆಯನ್ನು ಕೊಟ್ಟಿಲ್ಲ. ಅವರು ಹೇಳಿರೋದು ಒಂದೇ ಬಂದ್ಬಿಟ್ಟು, ನಮ್ಮ ತಂದೆಯವರು ಅಂದರೆ ಅವರ ಫಾದರ್ ಬಂದ್ಬಿಟ್ಟು ರಿಕವರ್ ಆಗೋ ತನಕ, ಅಂದರೆ ಅವರು ಅನಾರೋಗ್ಯದಿಂದ ಮುಕ್ತರಾಗೋ ತನಕ ನಾವು ಮದುವೆನ ಆಗೋದಿಲ್ಲ ಅಂತ ಹೇಳಿದ್ದಾರೆ ಹೊರತು ನಾವು ಮದುವೆನ ಆಗೋದಿಲ್ಲ ಅಂತ ಹೇಳಿದಿಲ್ಲ. ಜಸ್ಟ್ ಬಂದ್ಬಿಟ್ಟು ಅವರು ಪೋಸ್ಟ್ಪೋನ್ ಅಂತ ಹೇಳಿದ್ದಾರೆ. ಅವರ ತಂದೆ ಬಂದ್ಬಿಟ್ಟು ಕ್ಲಿಯರ್ ಆಗಿ ರಿಕವರ್ ಆಗೋ ತನಕ ಅಷ್ಟೇ. ಆದರೆ ತಮ್ಮ ಯಾವುದೇ ಬ್ರೇಕಪ್ ಆ್ಯಂಡ್ ಹಾಗೆ ನೋ ಮ್ಯಾರೇಜ್ ಬಗ್ಗೆ ಇನ್ನೂ ಅವರು ತಮ್ಮ ಯಾವುದೇ ಅಫಿಷಿಯಲ್ ಆಗಿ ಹೇಳಿಲ್ಲ. ಹಾಗಾಗಿ ಇನ್ನೂ ಯಾವುದು ಯಾರು ಕೂಡ ಅಷ್ಟು ಬೇಗ ಡಿಸೈಡ್ ಆಗೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದರೆ ಕೆಲವು ವರ್ಷಗಳಿಂದ ಅವ್ರದ್ದು ಲವ್ ನಡ್ಕೊಂಡು ಬರ್ತಾ ಇದೆ. ಇದು ಪ್ರೆಸೆಂಟಾಗಿ ಏನು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸಿಂದ ಅಲ್ಲ, ಹಲವಾರು ವರ್ಷಗಳಿಂದ ಕೂಡ ಅವ್ರನ್ನ ನೀವು ನೋಡ್ತಾ ಇದ್ದೀರ. ಹಾಗಾಗಿ ಸಡನ್ನಾಗಿ ಡಿಸೈಡ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಅವರುಗಳೇ ಅಂದರೆ ಸ್ಮೃತಿ ಮಂದಾನ ಅವರು ಮತ್ತು ಅವರ ಬಾಯ್ ಫ್ರೆಂಡ್ ಬಂದ್ಬಿಟ್ಟು ಯಾವುದೇ ಇದರ ಬಗ್ಗೆ ಪೋಸ್ಟನ್ನು ಕೂಡ ಇನ್ನೂ ಹಾಕಿಲ್ಲ, ಅಫಿಷಿಯಲ್ ಆಗಿ ಇನ್ನೂ ಹೇಳ್ಕೊಂಡಿಲ್ಲ. ಹಾಗಾಗಿ ನೀವು ಇನ್ನೂ ಇಷ್ಟು ಬೇಗ ಡಿಸೈಡಕ್ಕೆ ಬರಬೇಡಿ ಅಂತ ಹೇಳ್ತಾ thank you guys. ಎಲ್ಲರೂ ವೇಟ್ ಮಾಡೋಣ ಸತ್ಯ ಯಾವುದು ಅಂತೇಳಿ ತಿಳ್ಕೊಳ್ಳೋಕೆ ಅಂತ ಹೇಳ್ತಾ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.